Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶತ್ರುನಾಶಕ್ಕಾಗಿ ಒಂದು ವಿಶೇಷವಾದಂತಹ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ತಂತ್ರವನ್ನು ನೀವು ಮನೆಯಲ್ಲಿ ಮಾಡೋದ್ರಿಂದ ನಿಮಗೆ ಯಾರದೇ ಒಂದು ಶತ್ರುಗಳ ಬಾಧೆ ಇದ್ದರೆ ಅದೆಲ್ಲದೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಯಾರಾದರೂ ನಿಮಗೆ ಕೆಟ್ಟದ್ದು ಮಾಡಿಸಿದ್ರೆ, ಮಾಟ ಮಂತ್ರ ಅಥವಾ blackmagic ಅನ್ನೋದನ್ನು ಮಾಡಿಸಿದ್ರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಈ ತಂತ್ರವನ್ನು ಯಾವ ರೀತಿ ಮಾಡಬೇಕು, ಈ ತಂತ್ರ ಮಾಡುವಾಗ ಯಾವ ಆ ಒಂದು ನಿಯಮಗಳನ್ನ ಪಾಲನೆ ಮಾಡಬೇಕು ಎಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ.
ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ.
ತುಂಬ ಸರಳವಾಗಿರುವಂತಹ ಒಂದು ತಂತ್ರ ಇದು. ಇನ್ನು ಈ ತಂತ್ರವನ್ನು ನೀವು ಮಾಡೋದಕ್ಕೆ ಅಮಾವಾಸ್ಯೆ ತುಂಬ ಸೂಕ್ತವಾದಂತಹ ದಿನ ಅಂತ ಹೇಳ್ಬೋದು. ಅಮಾವಾಸ್ಯೆಯ ದಿನ ನೀವು ಈ ಒಂದು ಪರಿಹಾರವನ್ನು ಸಂಜೆ ಸಮಯದಲ್ಲಿ ಮಾಡಬೇಕಾಗತ್ತೆ. ಶತ್ರುನಾಶ ಅಂತ ಹೇಳಿದರೆ ಶತ್ರುಗಳನ್ನು ನಾಶ ಮಾಡೋದಂತೂ ಅಲ್ವೇ ಅಲ್ಲ. ಕೆಲವೊಬ್ಬರು ಏನು ಅಂದ್ಕೊಳ್ತಾರೆ, ನಮ್ಮ ಶತ್ರುಗಳು ಯಾರು ಇರ್ತಾರೋ ಅವ್ರಿಗೆ ಕೆಟ್ಟದಾಗಲಿ ಅಥವಾ ಅವ್ರಿಗೇನಾದರೂ ಆಗಲಿ ಅಂತ ಈ ಪರಿಹಾರವನ್ನು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ಶತ್ರುಗಳಿಂದ ನಮಗೇನಾದರೂ ತೊಂದರೆ ಆಗ್ತಾಯಿದ್ರೆ ಆ ತೊಂದರೆ ಆಗದೇ ಇರಲಿ ಅಂತ ಈ ಒಂದು ತಂತ್ರವನ್ನು ಮಾಡುವಂಥದ್ದು, ಅಥವಾ ಯಾರಾದರೂ ಕೆಟ್ಟದ್ದು ಮಾಡಿಸಿದ್ರೆ ಆ ಕೆಟ್ಟದೇನಿದೆ ಅದು ನಮಗೆ ಆಗದೇ ಇರಲಿ ಅಂತ ಮಾಡುವಂಥ ಒಂದು ತಂತ್ರ ಅಷ್ಟೇ. ಯಾರಿಗೂ ಕೆಟ್ಟದನ್ನು ಬಯಸಿ ಏನನ್ನು ಮಾಡಬಾರ್ದು. ಆ ರೀತಿ ಏನಾದರೂ ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋದಕ್ಕೆ ಅಂತ ಹೋದರೆ ಅದು ನಮಗೆ ವಾಪಸ್ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಯಾರಿಗೂ ಕೆಟ್ಟದನ್ನು ಮಾಡುವಂಥ ಆ ಒಂದು ಕಾನ್ಸೆಪ್ಟನ್ನು ನಿಮ್ಮ ಮೈಂಡಿಂದ ಮೊದಲು ತೆಗೆದು ಹಾಕಿ. ಹಾಗಾದರೆ ಈ ತಂತ್ರನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈ ತಂತ್ರ ಮಾಡೋದಕ್ಕೆ ಮೊದಲು ಕಲ್ಲುಪ್ಪು ಬೇಕಾಗುತ್ತೆ. ಒಂದು ಅರ್ಧ ಕಪ್ಪಷ್ಟು ನಾನು ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಈ ಕಲ್ಲುಪ್ಪನ್ನು ನೀವು ಹೊಸದಾಗಿಯೇ ತಂದು ಪ್ರಯೋಗ ಮಾಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಏನು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀರೋ ಅದೇ ಕಲ್ಲುಪ್ಪನ್ನು ಒಂದು ಕಾಲು ಕಪ್ಪಷ್ಟು ಅಥವಾ ಅರ್ಧ ಕಪ್ಪಷ್ಟು ತಗೊಳ್ಳಿ. ಈ ಕಲ್ಲುಪ್ಪಿಗೆ ಇವಾಗ ನಾವು ದೇವ್ರ ಮನೆಯಲ್ಲಿ ಇಟ್ಟಿರುವಂಥ ಶಕ್ತಿಯುತವಾದಂತಹ ಕುಂಕುಮವನ್ನು ಬೆರೆಸ್ಬೇಕಾಗತ್ತೆ. ನೋಡಿ, ತೋರಿಸ್ತಾ ಇರ್ತೀನಲ್ಲ, ದೇವ್ರಿಗೆ ಉಪಯೋಗಿಸುವಂಥ ಕುಂಕುಮ ಏನಿದೆ ಆ ಕುಂಕುಮವನ್ನು ಒಂದು 3 ಚಿಟಿಕೆಯಷ್ಟು ಈ ಉಪ್ಪಿನ ಮೇಲೆ ಹಾಕ್ಕೊಳ್ಳಿ. ಹಾಗೆ ಈ ಕುಂಕುಮವನ್ನು ನೀವು ಹಾಕೊಳ್ಳುವಾಗ ದೇವ್ರನ್ನ ಮನಸ್ಸಿಂದ ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಒಂದು ಕೆಟ್ಟ ಶಕ್ತಿ, ನೆಗೆಟಿವ್ ಎನರ್ಜಿ ಏನಿದೆ ಅದು ನನ್ನ ಹತ್ರ ಬರದೇ ಇರೋ ಹಾಗೆ ತಡೆಗಟ್ಟಪ್ಪ, ಕಾಪಾಡಪ್ಪ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ಕುಂಕುಮವನ್ನು ಆ ಉಪ್ಪಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪಿಗೆ ಪೂರ್ತಿ ಆ ಕುಂಕುಮವನ್ನು ಕಚ್ಕೊಳ್ಳೋ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನು ಪಕ್ಕಕ್ಕಿಟ್ಕೊಳ್ಳಿ. ನೋಡಿ, ಇವಾಗ ಕುಂಕುಮ ಬೆರೆಸಿರುವಂಥ ಉಪ್ಪು ತಯಾರಾಗಿದೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆನಂತರ ನಿಮಗೆ 3 ವೀಳ್ಯದೆಲೆ ಬೇಕಾಗುತ್ತೆ. ನೀಟಾಗಿರುವಂಥ ಒಂದು 3 ವೀಳ್ಯದೆಲೆಗಳನ್ನು ತಗೊಂಡು ಅದನ್ನು ನೀಟಾಗಿ ತೊಳೆದು ಆನಂತರ ಸ್ವಲ್ಪ ನೀರನ್ನ ಒರೆಸ್ಕೊಳ್ಳಿ. ಅದರ ಮೇಲೆ ನೀರಿದ್ದರೆ ಉಪ್ಪಲ್ಲಿ ನೀರು ಬಿಟ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ 3 ವೀಳ್ಯದೆಲೆಯನ್ನು ಕೂಡ ನಾನು ಈ ರೀತಿ ಇಡ್ತಾ ಇದ್ದೀನಿ. ನೋಡಿ, ಈ ತಂತ್ರವನ್ನು ನೀವು ಅಮಾವಾಸ್ಯೆ ಸಂಜೆ ಟೈಮಲ್ಲಿ ಮಾಡಬೇಕು. ಹೊಸ್ತಿಲ ಒಳಭಾಗದಲ್ಲಿ, ಅಂದರೆ ಮನೆಯ ಒಳಭಾಗದಲ್ಲಿ ಹೊಸ್ತಿಲ ಹತ್ರ ಮಾಡಬೇಕಾಗತ್ತೆ. ಈ ಒಂದು ತಂತ್ರವನ್ನು ಮಾಡುವಾಗ ಆದಷ್ಟು ಚಿಕ್ಕ ಪುಟ್ಟ ಮಕ್ಕಳುಗಳು ಎದುರುಗಡೆ ನಿಂತ್ಕೊಳ್ಳದೆ ಇರೋ ಹಾಗೆ ನೀವು ನೋಡ್ಕೊಳ್ಬೇಕು. ಚಿಕ್ಕ ಮಕ್ಕಳಿದ್ರೆ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ ಅಥವಾ ಒಳಗಡೆ ರೂಮ್ನಲ್ಲಿ ಇರೋ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ವೀಳ್ಯದೆಲೆನ 3 ಇಟ್ಕೊಂಡು ಆ ವೀಳ್ಯದೆಲೆ ಮೇಲೆ ಒಂದು 3-3 ಸ್ಪೂನಷ್ಟು ಕಲ್ಲುಪ್ಪನ್ನು ನಾವೇನು ಬೆರೆಸಿದ್ದೀವಲ್ಲ ಅದನ್ನು ಇಟ್ಕೊಳ್ಬೇಕು. ಉಪ್ಪನ್ನು ಉಳಿಸೋದಕ್ಕೆ ಹೋಗ್ಬೇಡಿ, ಪೂರ್ತಿಯಾಗಿ ಆ ಎಲೆ ಮೇಲೇ ಹಾಕ್ಬಿಡಿ. ಆದಷ್ಟು ಈ ಒಂದು ತಂತ್ರವನ್ನು ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಮಾಡಿದ್ರೇ ತುಂಬ ಒಳ್ಳೆಯದು. ಯಾಕಂದರೆ ರಾತ್ರಿ ಪೂರ್ತಿ ಇದು ಹಾಗೆ ಹೊಸ್ತಿಲ ಹತ್ರ ಇರಬೇಕಾಗತ್ತೆ. ಹೊಸ್ತಿಲ ಮೇಲೆ ಅಲ್ಲ, ಹೊಸ್ತಿಲ ಒಳಭಾಗದಲ್ಲಿ ಒಂದು ಸ್ವಲ್ಪ ಜಾಗ ಬಿಟ್ಟು ಇಟ್ಟರು ಕೂಡ ನಡೆಯುತ್ತೆ. ಒಂದು ದಿನ ರಾತ್ರಿ ಪೂರ್ತಿ ಅದು ಹಾಗೇ ಇರಬೇಕು. ಅನಂತರ ನೀವು ಬೆಳಗ್ಗೆ ಎದ್ದು ಯಾರೂ ನೋಡದೇ ಇರೋ ಹಾಗೆ ಅದನ್ನು ಒಂದು ಕವರಲ್ಲಿ ಹಾಕ್ಕೊಂಡು ಅನಂತರ ತೊಗೊಂಡೋಗಿ ಅದನ್ನು ಯಾರು ತುಳಿದೇ ಇರೋಂಥ ಕಡೆ ನೀವು ಹಾಕಬೇಕಾಗತ್ತೆ. ರಾತ್ರಿ ಇಡೀ ನೀವು ಉಪ್ಪನ್ನು ಇದೇ ರೀತಿ ನೀವು ಮನೆ ಒಳಗಡೆ ಇಟ್ಟಾಗ ಆ ಉಪ್ಪೇನಿದೆ ಅದು ನೆಗೆಟಿವ್ ಎನರ್ಜಿನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾವುದಾದ್ರೂ ಒಂದು ಕೆಟ್ಟ ಶಕ್ತಿ ಇದ್ರೂ ಕೂಡ ಅದನ್ನು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದನ್ನು ನೀವು ಯಾರೂ ತುಳಿದೇ ಇರೋವಂಥ ಕಡೆ ಹಾಕಬೇಕು. ಯಾರಾದರೂ ಅದನ್ನು ದಾಟಿದ್ರೆ ಅದರಿಂದ ಅವ್ರಿಗೆ ನೆಗೆಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಯಾರೂ ತುಳಿದೇ ಇರೋವಂಥ ಕಡೆ ಅದನ್ನು ಹಾಕಬೇಕು. ಬೆಳಗ್ಗೆನೇ ಬೇಗನೆ ಎದ್ದು ಅದನ್ನು ತೆಗೆದು ನೀಟಾಗಿ ಅದನ್ನು ಎಲ್ಲಾದರೂ ಹಾಕಿ ಬಂದು ಆನಂತರ ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕು. ಆನಂತರ ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗಿದ್ದರೆ ಅಥವಾ ಯಾರಾದರೂ ನಿಮಗೆ ಕೆಟ್ಟದಾಗಲಿ ಅಂತ ಮನಸ್ಸಿನಿಂದ ಬೇಡ್ಕೊಂಡು ಏನಾದರೂ ಮಾಡಿಸಿದ್ರು ಕೂಡ ಅದು ತಟ್ಟೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜಿ ಹೆಚ್ಚಾಗಿದ್ದರೆ ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ರೂ ಕೂಡ ಅದು ನಡೀತಾ ಇರೋದಿಲ್ಲ. ಮನೆಯಲ್ಲಿ ಜಾಸ್ತಿ ಜಗಳಗಳೆಲ್ಲ ಆಗ್ತಾ ಇರುತ್ತೆ. ಹಾಗೆ ಯಾವುದೇ ಕೆಲಸಕ್ಕೆ ನೀವು ಕೈ ಇಟ್ಟರೂ ಕೂಡ ಆ ಕೆಲಸ ಆಗ್ತಾ ಇರೋಲ್ಲ. ಇಂತಹ ಕೆಲವು ಸಂದರ್ಭಗಳಲ್ಲಿ ನಿಮಗೇನೋ ಸರಿ ಇಲ್ಲ ಅನಿಸಿದಾಗ ಖಂಡಿತವಾಗ್ಲೂ ಈ ತಂತ್ರವನ್ನು ನೀವು ಪ್ರಯೋಗ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.